ಹಾಯ್, ಹಲೋ, ನಮಸ್ತೆ. Welcome to my YouTube channel Ramya Kundapura. ಇವತ್ತೊಂದು ಪುನರ್ಪುಳಿ ಗೋಲ್ಡಿಂದ sharbat ಮಾಡಲಿಕ್ಕೆ ಕೊಟ್ಟಿದ್ದು. ಇದಕ್ಕೆ ಪುನರ್ಪುಳಿ ಅಂತ ಹೇಳ್ತೀವಿ, ಬಟ್ಪುಳಿ ಅಂತಲೇ ಹೇಳ್ತೀವಿ. ನೋಡಿ, ಇದು ಎಷ್ಟು ತುಂಬ ಗಟ್ಟಿಯಾಗಿದೆ ನೋಡಿ. ಅದಕ್ಕೋಸ್ಕರ ನಾನು ನೈಟ್ ಇಡೀ ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಟು ನೋಡಿ, ಈಗ ತುಂಬಾ ಸಾಫ್ಟಾಗಿದೆ ನೋಡಿ. ಇದನ್ನು ನಾನು ತುಂಬ ಚೆನ್ನಾಗಿ ಹಿಚ್ಕೊಳ್ತೀನಿ ಈಗ. ಇದು ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ಯಾಕಂತ ಹೇಳಿದರೆ ನಮಗೆ ತಲೆನೋವು ಮತ್ತು ಪಿತ್ತ ಎಲ್ಲ ಆಗಿದ್ದರೆ ಡೈಲಿ ಮಾರ್ನಿಂಗ್ ಒಂದು ಗ್ಲಾಸ್ ಕುಡಿದರೆ, ಒಂದು 3ರಿಂದ 4 ದಿನ ಮಾಡಿದರೆ ಭಾರಿ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಕಲರ್ ಹೇಗೆ ಬಂದಿದೆ ನೋಡಿ. ಇದು ಈಗ ತುಂಬಾ ಹುಳಿಯಾಗಿರುತ್ತೆ. ಈಗ ಆಲ್ಮೋಸ್ಟ್ ಈಗ ನಾನು ಹಿಚ್ಕಿ ಆಗಿದೆ ನೋಡಿ, ಸೋಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ತುಂಬ ಹುಳಿ ಇದ್ದ ಕಾರಣ ನಾನು ಇದಕ್ಕೆ ಒಂದು 2 ಸ್ಪೂನಷ್ಟು ಜೋನಿ ಬೆಲ್ಲನ ಹಾಕ್ತಾಯಿದ್ದೀನಿ. ಸಕ್ಕರೆ ಬೇಕಾದವರು ಸಕ್ಕರೆ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಜೋನಿ ಬೆಲ್ಲನ ಹಾಕ್ತಾಯಿದ್ದೀನಿ. ಆರೋಗ್ಯಕರವಾದ ಒಂದು ಪುನರ್ಪುಳಿ ಜ್ಯೂಸು ರೆಡಿಯಾಗಿದೆ ಈಗ.